ಮೆಲಸ್ಮಾ ಕಾಮನ್ ಆಗಿ ಅದ್ರದ್ದು Kannada ವರ್ಡ್ ಭಂಗ್ ಅಂತಂತಾರೆ. So it is a condition ಅಲ್ಲಿ ಗಲ್ಲದ ಮೇಲೆ ಪಿಗ್ಮೆಂಟೇಶನ್ ಬರುತ್ತೆ. It is usually common, ಮಹಿಳೆಯರಲ್ಲಿ ಕಾಮನ್ ಆಗಿರುತ್ತೆ. ಅಂಡ್ 30 ವಯಸ್ಸು ನಂತರ ಅಥವಾ ಪೋಸ್ಟ್ ಪ್ರೆಗ್ನೆನ್ಸಿ ಅವ್ರಿಗೆ ಇದು ಕಾಮನ್ ಆಗಿ ಕಾಣಿಸ್ತಾ ಇದೆ. ರೇರ್ಲಿ ಒಂದ್ ಸ್ವಲ್ಪ ಜೆಂಟ್ಸ್ ಅಲ್ಲೂ ಕಾಣಿಸೋ ಚಾನ್ಸಸ್ ಇರುತ್ತೆ. ಇದು pigmentation is not permanent, shift ಆಗ್ತಾ ಇರತ್ತೆ, ಚೇಂಜ್ ಆಗ್ತಾ ಇರತ್ತೆ. ಬಟ್ ಮೋಸ್ಟ್ಲಿ ಚೀಕ್ಸ್ ಮೇಲೆ, ಫೋರ್ ಹೆಡ್ ಮೇಲೆ, ಹಣೆ ಮೇಲೆ, ತುಟಿ ಮೇಲೆನೂ ಬರಬಹುದು. ಬಟ್ ಮ್ಯಾಕ್ಸಿಮಮ್ ಪಿಗ್ಮೆಂಟೇಶನ್ ಇರೋದು ಚೀಕ್ಸ್ ಮೇಲೆನೆ ಇರುತ್ತೆ. ಮೆಲಸ್ಮಾ ಅಥವಾ ಭಂಗಿಗೆ ಮೇನ್ ಕಾರಣ ಆಗೋದು ಹಾರ್ಮೋನಲ್ ಚೇಂಜ್. ಸೊ ಅದ್ರಗೋಸ್ಕರನೇ ಇದು ಪ್ರೆಗ್ನೆನ್ಸಿ, ಡೆಲಿವರಿ ಆದ್ಮೇಲೆ ಕಾಣಿಸ್ಕೊಳ್ಳೋದು. That is one aspect. ಇನ್ನೊಂದು ಅಂತಂದ್ರೆ ಕೆಲವೊಂದ್ಸಲಿ ಲೇಡೀಸ್ ಅಲ್ಲಿ after the age of 45 ಅಥವಾ ಮೆನೋಪಾಸ್ ಆದ್ಮೇಲೆನೂ ಕಾಣಿಸುತ್ತೆ. So hormonal change is one of the common reasons. Second reason ಬರೋದು ಜೆನೆಟಿಕ್ ಫ್ಯಾಕ್ಟರ್ಸ್. ಅವ್ರ ಅಮ್ಮ, ಅವ್ರ ಅಕ್ಕ, ಅವ್ರ ಮನೆಯಲ್ಲಿ ಯಾರ್ಯಾರೋ ಇದ್ರೆ ಯೂಶಲಿ ಇವ್ರಿಗೆ ಬರೋ ಸಾಧ್ಯತೆಗಳು ಜಾಸ್ತಿ. Third thing is due to sun exposure. ಬಿಸಿಲಿಗೆ ಯಾವುದೇ ತರದ ಪಿಗ್ಮೆಂಟೇಶನ್ ಆಗಿರ್ಲಿ ಅದು ಜಾಸ್ತಿ ಆಗುತ್ತೆ. ಇವು ಮೂರ್ ಕಾರಣಗಳು ಮೋಸ್ಟ್ ಕಾಮನ್ ಆಗಿರೋ ಕಾರಣಗಳು. ಅದನ್ ಬಿಟ್ಟು ಈಗಿನ ಕಾಲದಲ್ಲಿ it can, ಮುಂಚೆ ಹೇಳಿದ ತರ ಭಂಗ ಅನ್ನೋದು ಪ್ರಾಡಕ್ಟ್ಸ್ ಯೂಸೇಜ್ ಇಂದಾನು ಜಾಸ್ತಿ ಆಗ್ಬೋದು. ಈಗಿನ ಕಾಲದಲ್ಲಿ ಇನ್ಫರ್ಟಿಲಿಟಿ ಜಾಸ್ತಿ ಆಗ್ತಾ ಇದೆ. ಇನ್ಫರ್ಟಿಲಿಟಿಗೋಸ್ಕರ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋ ಅಂತ ಮೆಡಿಸಿನ್ಸ್ ಇಂದಾನು ಇದು ಭಂಗ ಕಾಣಿಸ್ಕೊಳ್ಬಹುದು, ಅಥವಾ ಲೇಟ್ ಪ್ರೆಗ್ನೆನ್ಸಿಯಿಂದ ಭಂಗ ಕಾಣಿಸ್ಕೊಳ್ಬಹುದು. ಇವೆಷ್ಟು ನಾನಾ ಕಾರಣದ ರೀಸನ್ಸ್. ಬೇರೆ ಬೇರೆ ತರ ಪಿಗ್ಮೆಂಟೇಶನ್ ಇರುತ್ತೆ. ಪಿಗ್ಮೆಂಟೇಶನ್ ಅಲ್ಲಿ most common reason is tan, ಅಥವಾ ಬಿಸಿಲಿಗೆ ಹೋದ್ಮೇಲೆ ಏನ್ ಕಪ್ಪಾಗ್ತಾರೆ, that is the ಅಗ್ದಿ ಸಾಮಾನ್ಯವಾಗಿ ಕಾಣುವಂತದ್ದು ಒಂದು pigmentation, that is called as tan. ಅದನ್ ಬಿಟ್ರೆ ಈಗಿನ ಕಾಲದಲ್ಲಿ ಬಹಳಷ್ಟು ಕಾಸ್ಮೆಟಿಕ್ಸ್ ಯೂಸ್ ಮಾಡೋದ್ರಿಂದಾನು ಪಿಗ್ಮೆಂಟೇಶನ್ ಆಗ್ತಾ ಇದೆ. ಅಥವಾ ಕಾಸ್ಮೆಟಿಕ್ಸ್ ಯೂಸೇಜ್ ಇಲ್ಲದೆ ಕೂಡ ಕ್ಲೀನ್ ಅಪ್, ಫೇಶಿಯಲ್ ಅಥವಾ ರಾಂಗ್ ಮೇಕಪ್ ಯೂಸ್ ಮಾಡೋದ್ರಿಂದ, ಕೆಲವೊಂದ್ಸಲಿ ಮನೆಯಲ್ಲೇ ಇರುವಂತ ಪ್ರಾಡಕ್ಟ್ಸ್ ಯೂಸ್ ಮಾಡುವಂತದ್ದು, ಅಲೋವೆರಾ ಇಂದ ಪಿಗ್ಮೆಂಟೇಶನ್ ಆಗ್ಬೋದು, ಅಥವಾ ಲಿಂಬು ಹಣ್ಣು, ಟೊಮ್ಯಾಟೊ ರಸ ಇಂಥದ್ ಯೂಸ್ ಮಾಡೋದ್ರಿಂದಾನು ಪಿಗ್ಮೆಂಟೇಶನ್ ಆಗ್ಬೋದು. ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಂತಂದ್ರೆ, ಆ ಯಾವುದೇ ಪಿಗ್ಮೆಂಟೇಶನ್ ಫುಲ್ ಫೇಸ್ಗೆ ಆಗೋ ಸಾಧ್ಯತೆ ಇರುತ್ತೆ, ಬಟ್ ಈ ಪಿಗ್ಮೆಂಟೇಶನ್ ಗಲ್ಲದ ಮೇಲೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಈ pigmentation is mostly related to the hormonal change. ಅದೆಲ್ಲ ಏನಿರುತ್ತೆ ಅದರಲ್ಲಿ ಕಾರಣಗಳು ಬೇರೆ ಇರುತ್ತೆ, ಅದಕ್ಕೆ ಕಂಡುಕೊಳ್ಳೋದನ್ನು ಬೇರೆ ಇರುತ್ತೆ. ಮತ್ತೆ ಆ ತರದ ಪಿಗ್ಮೆಂಟೇಶನ್ ಜೆಂಟ್ಸ್ ಅಲ್ಲೂ ಆಗ್ಬೋದು, ಲೇಡೀಸ್ ಅಲ್ಲೂ ಆಗ್ಬೋದು, depending on the product usage ಮೇಲೆ. ಬಟ್ ಇದ್ರಲ್ಲಿ ಜಾಸ್ತಿ ಕಾಣ್ಕೊಳ್ಳೋದು ಲೇಡೀಸ್ ಅಲ್ಲೇ.
ಟ್ರೀಟ್ಮೆಂಟ್ಸ್ ಎಲ್ರಿಗೂ ಬೇರೆನೇ ಇರತ್ತೆ, ಎಲ್ರಿಗೂ ಸೇಮ್ ಇರಕ್ ಸಾಧ್ಯ ಇಲ್ಲ. ಯಾಕಂತಂತಂದ್ರೆ ಫಸ್ಟ್ ರೀಸನ್ is ಯಾವ ಕಾರಣದಿಂದ ಇದಾಗಿರೋದು. ಹಾರ್ಮೋನಲ್ ಚೇಂಜ್ ಅನ್ನೇ ಇದ್ದಾಗ if it is mild ಆ ಟ್ರೀಟ್ಮೆಂಟ್ ಬೇರೆ ಇರುತ್ತೆ, ಬರೀ ಕ್ರೀಮ್ಸ್ ಅಲ್ಲೇನೆ ಟ್ರೀಟ್ಮೆಂಟ್ ಮಾಡ್ತೀವಿ. ಮಾಡ್ರೇಟ್ ಅಥವಾ ಸಿವಿಯರ್ ಇದ್ರೆ ಅವಾಗ ಟ್ಯಾಬ್ಲೆಟ್ಸ್ ಅನ್ನು ಕನ್ಸಿಡರ್ ಮಾಡ್ತೀವಿ. ಬಟ್ ಟ್ಯಾಬ್ಲೆಟ್ಸ್ ಕನ್ಸಿಡರ್ ಮಾಡ್ಬೇಕಾದ್ರೆ ಇದು ಏನ್ ಯೋಚನೆ ಮಾಡ್ಬೇಕಂತಂದ್ರೆ ಅವ್ರಿಗೆ ಬೇರೆ ಯಾವ್ದಾರ ತರದ್ದು ಪ್ರೆಗ್ನೆನ್ಸಿ ಅಥವಾ ಬ್ರೆಸ್ಟ್ ಫೀಡಿಂಗ್ ಏನಾದ್ರು ಇದೆಯಾ, ಅದಿದ್ರೆ ನಾವು ಟ್ಯಾಬ್ಲೆಟ್ಸ್ ಕೊಡೋದಿಲ್ಲ. ಬಟ್ ಮೇನ್ಲಿ ಕೊಡೋದು ಕ್ರೀಮ್ಸ್ ಅನ್ನೇ. ಕ್ರೀಮ್ಸ್ ಈಗಿನ ಕಾಲದಲ್ಲಿ ನಾವು ಕೊಡೋದು ಎಲ್ಲಾನು ಸ್ಟೀರಾಯ್ಡ್ ಫ್ರೀ, ಹೈಡ್ರೋಕ್ವಿನೋನ್ ಫ್ರೀ ಅಂತ ಹೇಳ್ತೀವಿ. ಸ್ಟೀರಾಯ್ಡ್ ಅಥವಾ ಹೈಡ್ರೋಕ್ವಿನೋನ್ ಯೂಸ್ ಮಾಡಿದಾಗ ವಿದಿನ್ 5-10 ಡೇಸ್ ಅಥವಾ ಬಹಳ ಅಂದ್ರೆ ಒಂದು 15 ದಿನದಲ್ಲಿ ಅವ್ರಿಗೆ ಪಿಗ್ಮೆಂಟೇಷನ್ ಇಮಿಡಿಯೇಟ್ಲಿ ಕಡಿಮೆ ಆಗ್ಬಿಡುತ್ತೆ. ಬಟ್ ಸ್ಟಾಪ್ ಮಾಡಿದ್ರೆ ಅಷ್ಟೇ ಬೇಗ ಫಾಸ್ಟ್ ಆಗಿ ವಾಪಸ್ಸು ಬರುತ್ತೆ. ಸೊ ಎಷ್ಟೊಂದ್ಸಲಿ ನಾವು ನೋಡಿರ್ತೀವಿ, ಅವರೇ ಪೇಷಂಟ್ಗಳು ಕೆಲವೊಂದು ಮೆಡಿಸಿನ್ಸ್ ನ ತಗೊಳ್ತಾರೆ, ಸ್ಕಿನ್ ಲೈಟು, ಸ್ಕಿನ್ ಶೈನು ಅಥವಾ ಬ್ರೈಟ್ ಲೈಟ್ ಇಂಥವು ಬೇರೆ ಬೇರೆ ಮೆಡಿಕಲ್ ಇಂದ ತಗೊಂಡು ಯೂಸ್ ಮಾಡ್ತಾ ಇರ್ತಾರೆ ಅವ್ರು ಕ್ರೀಮ್ಸ್. ಆ creams they contain steroids and they contain hydroquinone. ಇದನ್ನ ಯೂಸ್ ಮಾಡೋದು ಬಂದ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಅವ್ರ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ. ಸಪೋಸ್ ಬಂದ್ ಮಾಡಿಲ್ಲ, ಅದನ್ನೇ ಪ್ರಾಡಕ್ಟ್ ಯೂಸ್ ಮಾಡ್ತಾ ಹೋದ್ರು, ಅವಾಗ ಲಾಂಗ್ ಟರ್ಮ್ ಇದೇ ಕ್ರೀಮ್ಸ್ ಇಂದ ಪರ್ಮನೆಂಟ್ ಆಗಿ ಪಿಗ್ಮೆಂಟೇಷನ್ ಆಗುತ್ತೆ. It is called as ochronosis. And ಆ ಕಂಡೀಷನ್ ಟ್ರೀಟ್ ಮಾಡೋದು it is very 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 difficult. ಅದನ್ನ ಅಷ್ಟೇ ಅಲ್ಲದೆ ಇಫ್ ಅವರಿಗೆ ಬೇಗ ರಿಸಲ್ಟ್ ಬೇಕಾಗಿತ್ತಂದ್ರೆ ಅದಕ್ಕೆ ಲೇಸರ್ನು ಮಾಡ್ಬೋದು, ಅಥವಾ ಪೀಲ್ಸ್ ಅಂತ ಮಾಡ್ತೀವಿ, ಪೀಲ್ಸ್ ಮಾಡ್ಬೋದು, ಗ್ಲೂಟಾಥಿಯೋನ್ ಇಂಜೆಕ್ಷನ್ಸ್ ಮಾಡ್ಬೋದು. ಸೊ ಅವ್ರಿಗೆ ಎಷ್ಟು ಫಾಸ್ಟ್ ಅದು ಹೋಗ್ಬೇಕಾಗಿದೆ, ಆಮೇಲೆ ಅವ್ರ ವಯಸ್ಸೇನು, ಅವ್ರದ್ದು ಪ್ರೆಸೆಂಟ್ ಸಿಚುವೇಶನ್ ಏನು. ಈಗ ಫಾರ್ ಎಕ್ಸಾಂಪಲ್ ಜೆಂಟ್ಸ್ ಇದ್ರೆ ಜೆಂಟ್ಸ್ಗೆ ಯಾವುದೇ ತರದ ಪ್ರೊಸೀಜರ್ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀನಿ. ಯಾಕಂತಂದ್ರೆ ಪ್ರೊಸೀಜರ್ ಮಾಡ್ಕೊಂಡ್ರು ಕೂಡ ಅವ್ರು ಜಾಸ್ತಿ ಬಿಸಿಲಿಗೆ ಹೋದ್ರೆ ಅವ್ರಿಗೆ ಇಫೆಕ್ಟ್ ಆಗೋದಿಲ್ಲ. ಸೊ ಆ ಟೈಮಲ್ಲಿ ಮೋಸ್ಟ್ಲಿ ಸೇಫ್ ಆಗಿರೋದು ಲಾಂಗ್ ಟರ್ಮ್ ಯೂಸ್ ಮಾಡುವಂತ ಕ್ರೀಮ್ಸ್ ಕೊಟ್ಟಿರ್ತೀವಿ. Melasma treatment is very challenging. ಬಹಳಷ್ಟು ಸಲ ಎಲ್ಲರೂ ಅದೇ ಕೇಳ್ತಾರೆ, 6 ತಿಂಗಳಿಗೆ ಹೋಗುತ್ತೆ, ಒಂದ್ ವರ್ಷಕ್ಕೆ ಹೋಗುತ್ತೆ, ಎಷ್ಟು ನಮ್ಗೆ ಟ್ರೀಟ್ಮೆಂಟ್ ಮಾಡ್ಬೇಕಂತ ಹೇಳ್ರಿ, ಒಂದ್ ಕೋರ್ಸ್ ಮಾಡ್ಬಿಟ್ರೆ ಲೈಫ್ ಲಾಂಗ್ ನಮಗ್ ಹೊಳ್ಳಿ ಬರಬಾರ್ದು. ಅದಕ್ಕೆ ಉತ್ತರ ಇಲ್ಲ. ಎಷ್ಟೊಂದ್ಸಲಿ ಏನೂ ಟ್ರೀಟ್ಮೆಂಟ್ ಮಾಡ್ಲಾರ್ದನು ತನ್ ತಾನೇ ಅದು ಕ್ಲಿಯರ್ ಆಗತ್ತೆ. ಮತ್ ಕೆಲವೊಂದ್ಸಲಿ ಟ್ರೀಟ್ಮೆಂಟ್ ಮಾಡಿದ ಮೇಲೂ ಓನ್ಲಿ 50% ಇಂಪ್ರೂವ್ಮೆಂಟ್ ಆಗಿರತ್ತೆ. ಆ ಇನ್ನೂ 50% ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ನಾವು ಕ್ರೀಮ್ಸ್ ಕೊಡ್ತೀವಿ. ಆದ್ರೆ ಕಾಮನ್ ಆಗಿ ಸಾಮಾನ್ಯವಾಗಿ ಕಂಡು ಬರೋದು ಏನಂತಂದ್ರೆ, ಒಬ್ಬೊಬ್ಬರಿಗೆ ಬಹಳ ಜಿಡ್ಡಾಗಿರೋ ಇದು ಕಂಡೀಷನ್ ಇದ್ದಾಗ ಮೆನೋಪಾಸ್ ಆದ್ರೆ ಯೂಶಲಿ ಇದು ಕೆಲವೊಬ್ರಿಗೆ ಮೆಲಸ್ಮಾ ಕಂಡು ಬರೋದನ್ನೇ around the age of menopause. ಅವಾಗ ಕಂಡು ಬಂದ್ರೆ ಅದ್ರ treatment then it will be almost like life long. But usually it takes few years. ಇಷ್ಟೇ ತಿಂಗಳಲ್ಲಿ ಕ್ಲಿಯರ್ ಆಗತ್ತೆ ಅಂತ ಹೇಳಕ್ ಬರೋದಿಲ್ಲ.
Sunscreen usage ಏನಿದೆ ಅದು ಒಂದು ಅತಿ ಮುಖ್ಯವಾದ ವಿಷಯ. ಈ ಸನ್ಸ್ಕ್ರೀನ್ ಯೂಸೇಜ್ ಬರೀ ಯಾರಿಗೆ ಮೆಲಸ್ಮಾ ಇದೆ, ಬಂಗಿದೆ ಅವ್ರಿಗೆ ಅಷ್ಟೇ ಅಂತಲ್ಲ, ರೂಟೀನ್ ಆಗನು ಎಲ್ರೂ ಯೂಸ್ ಮಾಡಿದ್ರೆ ಒಳ್ಳೇದು. ಎಸ್ಪೆಷಲಿ ಮೆಲಸ್ಮಾ ಅಥವಾ ಯಾವುದೇ ತರದ ಪಿಗ್ಮೆಂಟೇಶನ್ ಇದ್ದಾಗ, ಈವನ್ ಅವ್ರ ಮನೆಯಲ್ಲೇ ಇರ್ತಾರೆ, ಆಫೀಸಲ್ಲೇ ಇರ್ತಾರೆ, ಹೊರಗಡೆ ಬಿಸಿಲಿಗೆ ಹೋಗೋದಿಲ್ಲ ಅಂತಂದ್ರು ಸನ್ಸ್ಕ್ರೀನ್ ಯೂಸ್ ಮಾಡ್ಲೇಬೇಕು. ಬೇರೆ ಬೇರೆ ಪ್ರಕಾರದ ಸನ್ಸ್ಕ್ರೀನ್ಸ್ ಬರುತ್ತೆ. ಕಾಸ್ಮೆಟಿಕ್ ಸನ್ಸ್ಕ್ರೀನ್ಸ್ ಈಗಿನ ಕಾಲದಲ್ಲಿ they are more of makeup like products. ಅವು ಅಷ್ಟ ಇದನ್ನ ಪ್ರೊಟೆಕ್ಷನ್ ಕೊಡಬಹುದು, ಕೊಡದೇ ಇರಬಹುದು. So basically sunscreen which contains at least SPF of 15, ಅಂದ್ರೆ 15ಕ್ಕಿಂತ ಹೆಚ್ಚಿಗೆ ಇರುವಂತ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು. ಎರಡನೇದಾಗಿರೋದಂದ್ರೆ ಸನ್ಸ್ಕ್ರೀನ್ ಅಲ್ಲಿ PA+++ ಇರಬೇಕು. ಥರ್ಡ್ ಇಂಪಾರ್ಟೆಂಟ್ ಫ್ಯಾಕ್ಟರ್, ಯಾವ ಸನ್ಸ್ಕ್ರೀನ್ ಮೇಲೂ ಇದನ್ನ ಕ್ಲಿಯರ್ ಆಗಿ ಬರೆಯೋದಿಲ್ಲ, ಅದು ಏನಂತಂದ್ರೆ ಒಂದ್ಸಲಿ ಸನ್ಸ್ಕ್ರೀನ್ ಹಚ್ಚಿದ ಮೇಲೆ ಅದು ಎಷ್ಟೊತ್ ತನಕ ಕೆಲಸ ಮಾಡುತ್ತೆ, that is very important. So ಅದಕ್ಕೆ ನಾವು ಸಬ್ಸ್ಟ್ಯಾನ್ಶಿಟಿ ಅಂತೀವಿ. ಆ ಪ್ರಾಡಕ್ಟ್ ಅಟ್ ಲೀಸ್ಟ್ ಒನ್ ಅಪ್ಲಿಕೇಶನ್ ಇಂದ 4 to 5 hours protection ಕೊಡ್ಬೇಕು. ಕೆಲವೊಂದು ಪ್ರಾಡಕ್ಟ್ಸ್ ಏನಿದೆ cosmetic products, they will satisfy these criteria. 3++ ಇರುತ್ತೆ, SPF 30 ಅಥವಾ 15 ಇರುತ್ತೆ, ಬಟ್ ಸಬ್ಸ್ಟ್ಯಾನ್ಶಿಯಲಿಟಿ ಅನ್ನೋದು ಬಹಳ ಕಡಿಮೆ ಇರುತ್ತೆ. ಅದರಲ್ಲಿ ಎವ್ರಿ 2 ಅವರ್ಸ್, ಪ್ರತಿ 2 ಗಂಟೆಗೆ ತಿರ್ಗಾ ಅದನ್ನ ಹಚ್ತಾ ಇರ್ಬೇಕು ಅಥವಾ ಟಚ್ ಅಪ್ ಅಪ್ಲಿಕೇಶನ್ ಮಾಡ್ತಾ ಇರ್ಬೇಕು. ಬಟ್ ಮೆಡಿಕಲಿ ಪ್ರಿಸ್ಕ್ರೈಬ್ಡ್ ಅಥವಾ ಡರ್ಮಟಾಲಜಿಸ್ಟ್ ಪ್ರಿಸ್ಕ್ರೈಬ್ಡ್ ಸನ್ಸ್ಕ್ರೀನ್ಸ್ ಕೆಲವೊಂದು ಈ ತರ ಇರುತ್ತೆ, ಅದನ್ನ ಹಚ್ಚಿದ ಮೇಲೆ even for 24 hours it is working. So sunscreen usage is must. ಮನೆಯಲ್ಲಿದ್ರು ಹೊರಗಡೆ ಹೊರಟರು ಸನ್ಸ್ಕ್ರೀನ್ is every day.